ಏನು ಕಾನ್ಸೆಪ್ಟಲ್ಲಿ ಫ್ಯಾಬ್ರಿಕ್ಗಳು ತೊಗೊಂಡು ಬಂದಿದ್ದಾರೆ. ಇವಾಗ ಒಂದೇ ಐಟಮ್ ಟ್ರೆಂಡಲ್ಲಿ ಯಾಕೆ ನಡೀತಾ ಇದೆ ಅಂದರೆ ಫ್ಯಾಬ್ರಿಕ್ ಚೇಂಜ್. ನಿಮಗೆ ಪ್ಯೂರ್ ಕಾನ್ಸೆಪ್ಟಲ್ಲಿ ಯಾರೂ ತೋರಿಸಲ್ಲ, ಅದು ಡೀಟೇಲ್ಸ್ ಇಲ್ಲ. ನೀವು ನೋಡ್ತಾ ಇದ್ದೀರಾ ಫ್ಯಾಬ್ರಿಕ್ ಪ್ಯೂರ್ ಕಾಟನಲ್ಲಿ ಅಸ್ತರ್. ಆ ಥರ ಫ್ಯಾಬ್ರಿಕಲ್ಲಿ ನೀವು ವಿಸ್ಕೋಸ್ ಬೇಸ್ ಮೇಲೆ ಹೊಸ ಹೊಸ ಡಿಸೈನ್, ಹೊಸ ಹೊಸ ಫ್ಯಾಬ್ರಿಕ್ ಬಂದುಬಿಟ್ಟಿದೆ. ನ್ಯೂ ಕಾನ್ಸೆಪ್ಟ್ ಮೇಲೆ ಆ ಥರ ಪ್ಯಾಟರ್ನಲ್ಲಿ ಪ್ಯೂರ್ ವಿಸ್ಕೋಸ್ ಫ್ಯಾಬ್ರಿಕಲ್ಲಿ ಸೀಮರ್ ಕಾನ್ಸೆಪ್ಟಲ್ಲಿ ಆಗಿದೆ. ಆ ಥರ ಪ್ಯಾಟರ್ನ್ ಮಸ್ಲಿನ್ ಬೇಸ್ ಮೇಲೆ ಆರ್ಟಿಕಲ್ಗಳು ನ್ಯೂ ನ್ಯೂ ಏನು ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ ಅದರದ್ದು ಇವಾಗ ನೀವು ನೋಡ್ತೀರಾ. ಒಂದು ಯೂನಿಕ್ ಫ್ಯಾಬ್ರಿಕ್ ಮೇಲೆ ಡಿಜಿಟಲ್ ಸಿಮ್ಮರ್ ಮೇಲೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited ಇದೆ. ಪ್ಯೂರ್ ಬೇಸ್ ಮೇಲೆ ಸೂಟ್ಸ್ಗಳು ಬಂದುಬಿಟ್ಟಿದೆ. ಪ್ಯೂರ್ ಡಿಸೈನರ್ ಕಾನ್ಸೆಪ್ಟ್ ಮೇಲೆ ಯಾರಿಗೆ ರಿಕ್ವೈರ್ಮೆಂಟ್ ಇದಾವೆ, ಪ್ರೀಮಿಯಂ ಕಲೆಕ್ಷನಲ್ಲಿ ಹೋಗಬೇಕಾಗಿದೆ. ರೆಗ್ಯುಲರ್ ವೈಸ್ ಆರ್ಟಿಕಲ್ಗಳು ನಿಮಗೆ ಬೇಸಿಕ್ ಐಟಮ್ ನೀಡ್ಗಳು ನಾನು ರೆಗ್ಯುಲರ್ ತೊಗೊಂಡು ಬರ್ತೀನಿ. ಬಟ್ ಈ ಸಲ ಮದುವೆಗಳು ಸೀಸನ್ ಬರ್ತಾಯಿದ್ದೋ ಅದರಲ್ಲಿ ಪ್ಯೂರ್ದು ಸೂಟ್ದು ಡಿಮಾಂಡ್ ತುಂಬ ಇರುತ್ತೆ. ಜನ ಹೇಳ್ತಾರೆ, ಸರ್ ಪ್ಯೂರ್ ಬೇಸಿಸ್ ಮೇಲೆ ಏನು ಆರ್ಟಿಕಲ್ಗಳು ರೆಡಿ ಮಾಡಿದ್ದೀರಿ, ಏನು ಕಾನ್ಸೆಪ್ಟಲ್ಲಿ ಇದ್ದಾವೆ ಅಂದರೆ ನೀವು ನೋಡ್ತಾ ಇದ್ದೀರಾ ಪ್ಯೂರ್ ಆರ್ಗೆನ್ಸಾ ಬೇಸ್ ಫ್ಯಾಬ್ರಿಕ್. ಅದು ನಿಮಗೆ ವೀಡಿಯೋಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ಅದು ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಇರೋದು. ಅದ್ರ ಮೇಲೆ ಪ್ಯೂರ್ ಚಿನೋನ್ ಮೇಲೆ ಕಾನ್ಸೆಪ್ಟ್ ಆಗಿದೆ. ಒರಿಜಿನಲ್ ಮಿರರ್ ಕಾನ್ಸೆಪ್ಟ್, ಧಾಗಾದು ಕಾನ್ಸೆಪ್ಟ್, ಮಲ್ಟಿಪಲ್ ಡಿಸೈನ್ಸ್ಗಳು ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ಪ್ಯೂರ್ ಬೇಸಿಸ್ ಮೇಲೆ ಆ ಥರ ಆರ್ಟಿಕಲ್ ರೆಡಿ ಇದ್ದಾವೆ. ನಿಮಗೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಅದರದ್ದು ದುಪಟ್ಟ ಕೂಡ ಸಿಗ್ತಾ ಇದೆ. ನಿಮಗೆ ದುಪಟ್ಟ ವೈಸ್ ಆರ್ಟಿಕಲ್ಗಳನ್ನು ನೋಡ್ತೀರ ಅಂದರೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ. Ajit Zone only for 599ನಿಂದ range start ಮಾಡ್ತಾರೆ. ನಿಮಗೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಯಾರಿಗೆ ಬೇಕಾಗಿದೆ, pure rayon, muslin, new new fabric ಏನು ಬಂದಿದೆ ಅದು ಎಲ್ಲ ಫ್ಯಾಬ್ರಿಕ್ ಮೇಲೆ ನಿಮಗೆ ಅವೈಲೇಬಲ್ ಸಿಗುತ್ತೆ. ನಿಮಗೆ ಶೈನಿಂಗಿಂದ ಹೆಂಗೆ ಕಾಣಿಸ್ತಾ ಇದೆ, ಬಟ್ ರಿಯಲಾಗೆ ಪೀಸ್ ಇಲ್ಲದೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಕಾನ್ಸೆಪ್ಟಲ್ಲಿ ಫ್ಯಾಬ್ರಿಕ್ಗಳು ತೊಗೊಂಡು ಬಂದಿದ್ದಾರೆ. ಇವಾಗ ಒಂದೇ ಐಟಮ್ ಟ್ರೆಂಡಲ್ಲಿ ಯಾಕೆ ನಡೀತಾ ಇದೆ ಅಂದರೆ ಫ್ಯಾಬ್ರಿಕ್ ಚೇಂಜ್. Ajit Zone ಯಾಕೆ ವುಮನ್ಸಲ್ಲಿ ನಂಬರ್ 1 ಇದ್ದಾವೆ ಅಂದರೆ ಫ್ಯಾಬ್ರಿಕ್ ಚೇಂಜ್ ಮಾಡ್ತಾರೆ. ನಿಮಗೆ ರೆಗ್ಯುಲರ್ ಬೇಸಿಸ್ ಮೇಲೆ ಡಿಸೈನ್ಸ್ ಕೂಡ, ಪ್ಯಾಟರ್ನ್ ಕೂಡ ಮತ್ತು ಫ್ಯಾಬ್ರಿಕ್ ಕೂಡ ಮಾರ್ಕೆಟಲ್ಲಿ ಏನು ಡಿಸೈನರ್ ಫ್ಯಾಬ್ರಿಕ್, ನ್ಯೂ ಫ್ಯಾಬ್ರಿಕ್ ಏನು ಬರ್ತಾನೆ ಇರುತ್ತೆ ಅದು Ajit Zone ನಿಮಗೋಸ್ಕರ ತೊಗೊಂಡು ಬರ್ತಾರೆ. ಯಾಕೆ ಸಮ್ಮರ್ ಸೀಸನ್ ಮೇಲೆ ಅದು ಆದಮೇಲೆ ನಿಮಗೆ ಪ್ಯೂರ್ ಕಾನ್ಸೆಪ್ಟಲ್ಲಿ ಯಾರೂ ತೋರಿಸಲ್ಲ, ಅದು ಡೀಟೇಲ್ಸ್ ಇಲ್ಲ. ನೀವು ನೋಡ್ತಾ ಇದ್ದೀರಾ ಫ್ಯಾಬ್ರಿಕ್ ಪ್ಯೂರ್ ಕಾಟನಲ್ಲಿ ಅಸ್ತರ್ ಕೂಡ ನೀವು ನೋಡ್ತೀರಾ ಅಂದರೆ Ajit Zone ಯಾವುದು 499ದು ಪೀಸ್ ತಗೊಳ್ಳಿ, ಇಲ್ಲಾಂದರೆ 1500ದು ಪೀಸ್ ತಗೊಳ್ಳಿ, ಪ್ರೈಸಸ್ ಜೊತೆಗೆ ನಿಮಗೆ ಅಸ್ತರ್ ಕೂಡ ಕಾಟನ್ ಸಿಗ್ತಾ ಇದೆ, ಡಿಸೈನರ್ ಪೀಸಸ್ ಕೂಡ ಸಿಗ್ತಾ ಇದ್ದಾವೆ, ಫ್ಯಾಬ್ರಿಕ್ಸ್ ಕೂಡ, ಡಿಸೈನ್ಸ್ ಕೂಡ ಎಲ್ಲ ನ್ಯೂ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ ಅದರದ್ದು ಅಷ್ಟನ್ನು ಹೆವಿ ದುಪಟ್ಟ ನಿಮಗೆ ಕೂಡ ಸಿಗುತ್ತೆ. ಫ್ಯಾಬ್ರಿಕ್ ಕೂಡ ಡಿಫ್ರೆಂಟ್ ಇದ್ದಾವೆ, ದುಪಟ್ಟ ಕೂಡ ನೋಡ್ತೀರಾ ಕಟ್ವರ್ಕಲ್ಲಿ ಮತ್ತು ಬುಟ್ಟದ್ದು ಡಿಸೈನ್ ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಿಮಗೆ ಬುಟ್ಟ ಡಿಸೈನ್ ನಿಮಗೆ ಸಿಗ್ತಾ ಇದ್ದಾವೆ. ಕಲರ್ ಚಾರ್ಟ್ ಆಪ್ಷನ್ ನಿಮಗೆ ಸೈಜಸ್ ಕೂಡ ಆಪ್ಷನ್ ಎಮ್ ಇಂದ 6XL ತಕ್ಷಣ ಯಾರಿಗೆ ಸೈಜಸ್ ಪರ್ಚೇಸಿಂಗ್ಗೆ ಇದ್ದಾವೆ ಆರಾಮಾಗಿ ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಸೌತ್ ಸೈಡ್ ಮೇಲೆ ನಿಮಗೆ ಹೆವಿ ಸೈಜಸ್ದು ಪ್ಲಸ್ ಸೈಜಸ್ದು ಡಿಮಾಂಡ್ ಸಿಗುತ್ತೆ. ಅದು ಎಲ್ಲ ಸೈಜಸ್ ಕೂಡ ನಾನು ನಿಮಗೆ ಜೊತೆಗೆ ಕೊಡ್ತೀನಿ. ಆ ಥರ ಫ್ಯಾಬ್ರಿಕಲ್ಲಿ ನೀವು ವಿಸ್ಕೋಸ್ ಬೇಸ್ ಮೇಲೆ ಹೊಸ ಹೊಸ ಡಿಸೈನ್ ಹೊಸ ಹೊಸ ಫ್ಯಾಬ್ರಿಕ್ ಬಂದುಬಿಟ್ಟಿದೆ. ಅದ್ರದ್ದು ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಫ್ಯಾಬ್ರಿಕ್ ಒಳಗಡೆನೇ ನಿಮಗೆ ಅದು ಡಿಸೈನ್ಸ್ ಕಾಣಿಸ್ತಾ ಇದೆ. ನಿಮಗೆ ವೀಡಿಯೋಲಿ ಹೆಂಗಿದಾವೆ ಬಟ್ ಆ ಫ್ಯಾಬ್ರಿಕ್ ಒಳಗಡೆನ ಆ ಪೀಸ್ದು ಕಾನ್ಸೆಪ್ಟ್ ಇದ್ದಾವೆ. ಕೆಳಗಡೆ ನೋಡ್ತಾ ಇದ್ದೀರಾ multiple thread work concept, figure ಕಾನ್ಸೆಪ್ಟಲ್ಲಿ designer ಮತ್ತು ಬುಟಿಕ್ ಟೇಸ್ಟ್. ಬಾಟಮ್ ಕೂಡ ಪ್ಯೂರ್ ರಿಯೋನ್ ಬೇಸ್ ಮೇಲೆ ಬಾಟಮ್ ಕೂಡ ನಾನು ಕೊಟ್ಟಿದ್ದೀನಿ. ಆ ಥರ ಡಿಸೈನರ್ ಪ್ಯಾಟರ್ನ್ದು ನಿಮಗೆ ಡಿಮಾಂಡಿಂಗ್ ಇದ್ದಾವೆ. ಆ ವಿಡಿಯೋಲ್ಲಿ ನಾನು ಬರೀ 5ರಿಂದ 6 ಸ್ಯಾಂಪ್ಲಿಂಗೇ ತೋರಿಸ್ತೀನಿ, but new concept new fabric ಮೇಲೆ ತೊಗೊಂಡು ಬರ್ತೀನಿ. ಫ್ಯಾಬ್ರಿಕ್ ಹೊಸ ಏನು ಬಂದಿದೆ, ಏನು ಕಾನ್ಸೆಪ್ಟಲ್ಲಿ ಬಂದಿದೆ, ಏನು ಟ್ರೆಂಡಿಂಗಲ್ಲಿ ಆರ್ಟಿಕಲ್ಗಳು ನಡೀತಾ ಇದ್ದಾವೆ, ಆ ಥರ ಡಿಸೈನ್ಸ್ಗಳು ಆ ಥರ ಪ್ಯಾಟರ್ನ್ಗಳು ನಿಮಗೆ ಅಲ್ಲಿ ಸಿಗ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್ ಮೇಲೆ ಆ ಥರ ಪ್ಯಾಟರ್ನಲ್ಲಿ ಪ್ಯೂರ್ ವಿಸ್ಕೋಸ್ ಫ್ಯಾಬ್ರಿಕಲ್ಲಿ ಸೀಮರ್ ಕಾನ್ಸೆಪ್ಟಲ್ಲಿ ಆಗಿದೆ. ಸೀಮರ್ ಮೇಲೆ ಡಿಸೈನರ್ ಮತ್ತು ಹ್ಯಾಂಡ್ ವರ್ಕ್ ಪೈಪಿಂಗ್ದು ಕಾನ್ಸೆಪ್ಟ್ ಎಲ್ಲ ಪ್ರಾಡಕ್ಟ್ ಒಂದೇ ಬ್ರ್ಯಾಂಡ್ ಒಂದೇ ಕಾನ್ಸೆಪ್ಟು ಹೋಗ್ತಾ ಇದೆ. Ajit Zone ಯಾಕೆ ಹೋಗ್ತಾ ಇದ್ದಾವೆ? ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೇನೆ ಲೇಬಲಿಂಗ್ ಯಾರು ನಿಮಗೆ ತೋರಿಸಲ್ಲ. ಬಟ್ Ajit Zone ಯಾಕೆ ತೋರಿಸ್ತಾ ಇದ್ದಾರೆ? ಅವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಇದ್ದಾವೆ, ಅದಕ್ಕೇನೆ ನಾನು ಆ ಪ್ಯಾಟರ್ನ್ಸ್ಗಳು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಒಂದೇ ಬ್ರ್ಯಾಂಡ್ ಒಂದೇ ಕಾನ್ಸೆಪ್ಟು ನಿಮಗೆ ಐಟಮ್ ಸಿಗುತ್ತೆ. ಆ ಥರ ಡಿಜಿಟಲ್ ಬೇಸ್ ಮೇಲೆ ದುಪಟ್ಟ ವಿತ್ ಸೀಕ್ವೆನ್ಸ್ ಕಾನ್ಸೆಪ್ಟಲ್ಲಿ ನಿಮಗೆ ಅದರದ್ದು ದುಪಟ್ಟ ಕೂಡ ಸಿಗ್ತಾ ಇದೆ. 2.5 ಮೀಟರ್ದು ಎಲ್ಲರದು ದುಪಟ್ಟ ಸಿಗುತ್ತೆ ನಿಮಗೆ. ಹೆವಿ ಕಾನ್ಸೆಪ್ಟ್ ಹೆವಿ ಪ್ಯಾಟರ್ನಲ್ಲಿ ನಿಮಗೆ ಡಿಸೈನ್ಸ್ಗಳು ನಿಮಗೆ ಬೇಕಾಗಿದೆ. ಆ ಥರ ಪ್ಯಾಟರ್ನ್ ಮಸ್ಲಿನ್ ಬೇಸ್ ಮೇಲೆ ಆರ್ಟಿಕಲ್ಗಳು ನ್ಯೂ ನ್ಯೂ ಏನು ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ ಅದರದ್ದು ಇವಾಗ ನೀವು ನೋಡ್ತೀರಾ. ಒಂದು ಯೂನಿಕ್ ಫ್ಯಾಬ್ರಿಕ್ ಮೇಲೆ ಡಿಜಿಟಲ್ ಸಿಮ್ಮರ್ ಮೇಲೆ ಕಾನ್ಸೆಪ್ಟ್ ಥ್ರೆಡ್ ವರ್ಕ್ ಕಾನ್ಸೆಪ್ಟಲ್ಲಿ ಅದರದ್ದು ಎಷ್ಟು ಫ್ರಂಟಲ್ಲಿ ಗೆಟಪ್ ಇದ್ದಾವೆ ಅಷ್ಟೇ ಕಾನ್ಸೆಪ್ಟಲ್ಲಿ ಅದರದ್ದು ದುಪಟ್ಟ ಹೆವಿ ಇದ್ದಾವೆ. ಆ ಥರ ಪೀಸಸ್ ಆ ಥರ ಡಿಮಾಂಡಿಂದ ಪ್ಯೂರ್ ಮಸ್ಲಿನ್ ಬೇಸ್ ಮೇಲೆ ಹೋಗಬೇಕಾಗಿದೆ. ಡಿಜಿಟಲ್ ಪ್ರಿಂಟ್ ಮೇಲೆ ಆ ಥರ ಡಿಜಿಟಲ್ ಪ್ರಿಂಟ್ ಮೇಲೆ ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ಆ ವಿಡಿಯೋಲಿ ಕಾನ್ಸೆಪ್ಟಲ್ಲಿ ನೀವು ಡಿಸೈನ್ಸ್ ಕೂಡ ನೋಡಿ, ಪ್ಯಾಟರ್ನ್ಸ್ ಕೂಡ ನೋಡಿ. ಬಟ್ ಮೇನ್ ಮೋಟಿವ್ ಏನಿದ್ದಾವೆ ನಿಮಗೆ ಗೊತ್ತಾ? ವೆರೈಟಿ, ಡಿಸೈನ್, ಫ್ಯಾಬ್ರಿಕ್ ಏನು ಬಂದಿದೆ ಅದು ಎಲ್ಲ ಫ್ಯಾಬ್ರಿಕ್ ಕೂಡ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳಲ್ಲಿ ಇಂಕ್ವೈರಿ ಮಾಡಿ. ನಾನು ಸಪೋರ್ಟ್ ಇರುತ್ತೆ, ನಮ್ಮ ಕಂಪ್ನಿದು ಸಪೋರ್ಟ್ ಇರುತ್ತೆ. ನೆಕ್ಸ್ಟ್ ವೀಡಿಯೋಲಿ ಬರ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.